ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಪ್ರವಾಹದಲ್ಲಿ ಹಾಳಾದ ಮನೆಗಳಿಗೆ ಅಂದಿನ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು ಐದು ಲಕ್ಷ ರೂಪಾಯಿ ಪರಿಹಾರ ನೀಡಿದ್ದರು. ಅದೇ ರೀತಿ ಪರಿಹಾರ ನೆರೆ ಸಂತ್ರಸ್ತರಿಗೆ ಈ ಬಾರಿಯೂ ರಾಜ್ಯ ಸರ್ಕಾರ ಪ್ರವಾಹದಲ್ಲಿ ಹಾಳಾದ ಮನೆಗಳಿಗೆ ಐದು ಲಕ್ಷ ರೂಪಾಯಿ ಮತ್ತು ಪ್ರವಾಹ ಪೀಡಿತ ಕುಟುಂಬದ ತಾತ್ಕಾಲಿಕ ಪರಿಹಾರ ಹತ್ತು ಸಾವಿರ ರೂಪಾಯಿ ನೀಡುವಂತೆ ಮಾಜಿ ಎಂಎಲ್ಸಿ ಮಹಾಂತೇಶ ಕವಟಗಿಮಠ ಆಗ್ರಹಿಸಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಮಾಂಜರಿ, ಇಂಗಳಿ, ಯಡೂರ್, ಯಡೂರ್ವಾಡಿ, ಚಂದೂರು ಗ್ರಾಮಗಳಿಗೆ ನದಿ ತೀರದ ಪ್ರದೇಶಗಳಿಗೆ ತೆರಳಿ ಅಲ್ಲಿನ ಪ್ರವಾಹ ಪರಿಸ್ಥಿತಿಯನ್ನು ಅವಲೋಕಿಸಿ ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ಮಹಾಂತೇಶ ಕವಟಗಿಮಠ ಅವರು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಎಸ್ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಪ್ರವಾಹದಲ್ಲಿ ಹಾಳಾದ ಮನೆಗಳಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಮತ್ತು ನೀರು ಹೋದ ಮನೆಗಳಿಗೆ ಹತ್ತು ಸಾವಿರ ರೂಪಾಯಿ ಪರಿಹಾರ ನೀಡಿದ್ದರು. ಅದೇ ರೀತಿ ಪ್ರಸಕ್ತ ವರ್ಷದ ಪ್ರವಾಹದಲ್ಲಿ ಹಾಳಾದ ಮನೆಗಳಿಗೆ ರಾಜ್ಯ ಸರ್ಕಾರ ಕೂಡಲೇ ಐದು ಲಕ್ಷ ರೂಪಾಯಿ ಪರಿಹಾರ ಒದಗಿಸುವಂತೆ ಒತ್ತಾಯಿಸಿದರು. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರ ಪ್ರವಾಹದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಸ್ಥಗಿತವಾಗಿದ್ದ ಹತ್ತು ಸಾವಿರ ಮನೆಗಳನ್ನು ಆಗಿನ ಸಿಎಂ ಬಸವರಾಜ ಬೊಮ್ಮಾಯಿಯವರು ಮಂಜೂರಾತಿ ಮಾಡಿಕೊಟ್ಟಿದ್ದರು. ಟೇಕ್ ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರ ಪ್ರವಾಹದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಸ್ಥಗಿತವಾಗಿದ್ದ ಹತ್ತು ಸಾವಿರ ಮನೆಗಳನ್ನು ಆಗಿನ ಸಿಎಂ ಬಸವರಾಜ ಬೊಮ್ಮಾಯಿಯವರು ಮಂಜೂರಾತಿ ಮಾಡಿಕೊಟ್ಟಿದ್ರು ಎಂದರು. ಇನ್ನು ಪ್ರವಾಹವನ್ನು ನಿಯಂತ್ರಿಸಲು ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಮಧ್ಯೆ ಶಾಶ್ವತ ಸಮನ್ವಯ ಸಮಿತಿಯನ್ನ ರಚನೆ ಮಾಡಬೇಕು. ಈ ಸಮನ್ವಯ ಸಮಿತಿಯಿಂದ ಪ್ರವಾಹವನ್ನು ತಡೆಗಟ್ಟಲು ಸಾಧ್ಯವಾಗುತ್ತದೆ. ಕರ್ನಾಟಕ ಹಾಗೂ ಮಹಾರಾಷ್ಟ್ರದ ಪ್ರವಾಹದ ಪರಿಸ್ಥಿತಿಯನ್ನು ಅರಿತುಕೊಂಡು ಯಾವ ರೀತಿಯಾಗಿ ಪ್ರವಾಹವನ್ನು ಬರದಂತೆ ತಡೆಗಟ್ಟಲು ಈ ಸಮನ್ವಯ ಸಮಿತಿಯಿಂದ ಸಾಧ್ಯವಾಗುತ್ತದೆ ಎಂದು ಮಹಾಂತೇಶ್ ಕವಟಗಿಮಠ ಹೇಳಿದರು. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಮಂಜೂರಾಗಿರುವಂತಹ ಇಂಗಳಿ ದಿಗ್ಗೇವಾಡಿ ಸೇತುವೆ ಕಾಮಗಾರಿಯು ಅರ್ಧಕ್ಕೆ ನಿಂತು ಹೋಗಿದೆ. ಆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕೂಡಲೇ ಈ ಕಾಮಗಾರಿಗೆ ಅನುದಾನವನ್ನು ಬಿಡುಗಡೆ ಮಾಡಿ ಕಾಮಗಾರಿಯನ್ನ ಪೂರ್ತಿಗೊಳಿಸಬೇಕು ಎಂದು ಮನವಿ ಮಾಡಿಕೊಂಡರು. ಇದರಿಂದ ಇಂಗಳಿ, ಮಾಂಜರಿ, ಯಡೂರ್, ಅಂಕ್ಲಿ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ನೀರಿನ ಅನುಕೂಲವಾಗುತ್ತದೆ ಎಂದರು. ಅದೇ ರೀತಿ ನಾನು ಎಂ ಎಲ್ ಸಿ ಇದ್ದಾಗ ನನ್ನ ಪ್ರಯತ್ನದಿಂದ ಮತ್ತು ವಿಧಾನ ಪರಿಷತ್ನಲ್ಲಿ ಸರ್ಕಾರಕ್ಕೆ ಧ್ವನಿ ಎತ್ತಿದಾಗ ಮಂಜೂರಾಗಿದ್ದ ಕಲ್ಲೋಳ್ ಯಡೂರ್ ಬ್ಯಾರೇಜ್ ಕಾಮಗಾರಿ ಕೂಡ ಪೂರ್ಣವಾಗಿಲ್ಲ. ಅದೇ ರೀತಿ ಜುಗುಳ್ ಗುಡ್ಚಿ ಟೇಕ್ ಟೇಕ್ ಅದೇ ರೀತಿ ಜುಗುಳ್ ಕುಡ್ಚಿ ಬ್ಯಾರೇಜ್ ಸೇತುವೆ ಕಾಮಗಾರಿ ಪೂರ್ಣಗೊಳಿಸುವ ಕಾರ್ಯವನ್ನು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಮಾಡಬೇಕು ಎಂದು ಮಹಾಂತೇಶ್ ಕವಟಗಿಮಠ ಒತ್ತಾಯಿಸಿದರು.
ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ್, ಚಿದಾನಂದ್ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಅಜಿತ್ ರಾವ್ ದೇಸಾಯಿ, ದತ್ತ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಅಮರ್ ಯಾದವ್, ಶೀತಲ್ ಯಾದವ್, ಶಶಿಕಾಂತ್ ಪಾಟೋಳೆ, ಅಣ್ಣಾಸಾಹೇಬ್ ಪವಾರ್, ಶಂಕರ್ ಲೋಕ್ರೆ, ಜ್ಯೋತಿರಾಮ್ ಯಾದವ್, ಪರಶುರಾಮ್ ಕಾಳಿಬೀರೆ, ದೀಪಕ್ ಪವಾರ್, ಮೋಹನ್ ತೋರ್ಸೆ, ಅಶೋಕ್ ಗಾಯಕ್ವಾಡ್, ಅಣ್ಣಾಸಾಹೇಬ್ ಚೌಗ್ಲಾ, ಅಜಿತ್ ಚಿಗರೆ, ಸುನಿಲ್ ಪಾಟೋಳೆ, ಬಾಬಾ ಸಾಹೇಬ್ ದಾಬಡೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮತ್ತೆ ಪ್ರವಾಹ ಬಂದಿದೆ. ಈ ವರ್ಷವೂ ಸಹಿತ ವಿಶೇಷವಾಗಿ ಜುಲೈ ತಿಂಗಳಲ್ಲಿ ಕೃಷ್ಣಾ, ದೂದ್ಗಂಗಾ, ವೇದಗಂಗಾ, ಪಂಚಗಂಗಾ, ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಹೆಚ್ಚು ಮಳೆಯಾಗುವುದರಿಂದ ವಿಶೇಷವಾಗಿ ಚಿಕ್ಕೋಡಿ ತಾಲೂಕಿನ ನಿಪ್ಪಾಣಿ ಮತ್ತು ಚಿಕ್ಕೋಡಿ ತಾಲೂಕು ಹೆಚ್ಚು ಪ್ರವಾಹಕ್ಕೆ ಬಾಧಿತವಾಗಿರ್ತಕ್ಕಂಥ ಎರಡು ತಾಲೂಕುಗಳು, ವಿಶೇಷವಾಗಿ ಚಿಕ್ಕೋಡಿ ಮತ್ತು ನಿಪ್ಪಾಣಿ, ಮುಂದುವರೆದಂತೆ ರಾಯಬಾಗ್, ಕಾಗವಾಡ, ಅಥಣಿ, ಈ ಐದು ತಾಲೂಕುಗಳು ಕೃಷ್ಣೆಯಿಂದ ಬಾಧಿತವಾಗಿರ್ತಕ್ಕಂಥ ತಾಲೂಕುಗಳು. ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಕೆಲವೊಂದು ವಿಚಾರಗಳನ್ನ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ. ಒಂದು, ಹಿಂದೆ ಈ ರಾಜ್ಯದ ನಾಯಕತ್ವವನ್ನು ಮಾಡಿರ್ತಕ್ಕಂಥ ಯಡಿಯೂರಪ್ಪನವರ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಡೀ ಶತಮಾನದಲ್ಲಿ ಕಂಡಿರದಂಥ ಭೀಕರ ಪ್ರವಾಹವನ್ನು ನಾವು ಕಂಡಿದ್ದೀವಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಹಿತ ದೊಡ್ಡ ಭೀಕರ ಪ್ರವಾಹವನ್ನು ನಾವು ಕಂಡಿದ್ದೀವಿ. ಆ ಸಂದರ್ಭದಲ್ಲಿ ಅಧಿಕಾರ ಸ್ವೀಕರಿಸಿದಂಥ ಯಡಿಯೂರಪ್ಪನವರು ಕೂಡಲೇ ಅಂಕ್ಲಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಇಲ್ಲಿರ್ತಕ್ಕಂಥ ಪ್ರವಾಹ ಪೀಡಿತ ಜನರಿಗೆ ಭೇಟಿಯಾಗಿ ತೊಂದರೆಯನ್ನು ಗಮನಿಸಿದ ಅಂದಿನ ಸರ್ಕಾರದ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು ಯಾರ ಮನೆಗೆ ನೀರು ಬಂದಿದೆ ಅವರಿಗೆ ಪ್ರತಿಯೊಬ್ಬರಿಗೂ ಸಹಿತ ಹತ್ತು ಸಾವಿರ ರೂಪಾಯಿನ ಕೊಟ್ಟದ್ದು ಒಂದು ಇತಿಹಾಸ. ಅದಾದ ನಂತರ ಬಾಧಿತವಾಗಿರ್ತಕ್ಕಂಥ ಕುಟುಂಬಗಳಿಗೆ ಪ್ರತಿ ಮನೆಗೆ ಐದು ಲಕ್ಷ ರೂಪಾಯಿಗಳನ್ನು ಕೊಟ್ಟಿರ್ತಕ್ಕಂಥದ್ದು ಸಹಿತ ಒಂದು ಇತಿಹಾಸ. ಇವತ್ತು ನೀವು ವಿಶೇಷವಾಗಿ ಮಾಧ್ಯಮದ ಸ್ನೇಹಿತರು ಗಮನಿಸಿರಬೇಕು, ಇಂಗ್ಳಿಯಲ್ಲಿರ್ತಕ್ಕಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಜನಾಂಗದ ಜನರಿಗೆ ಬರೀ ಒಂದೇ ಒಂದು ಗ್ರಾಮ ಆಗಿರ್ತಕ್ಕಂಥ ಮಾಂಜ್ರಿಯಲ್ಲಿ ಇವತ್ತು ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಏಳ್ನೂರ ಇಪ್ಪತ್ತೆರಡು ಮನೆಗಳು, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏಳ್ನೂರ ಇಪ್ಪತ್ತೊಂದು ಮನೆಗಳನ್ನು ಮಂಜೂರಾತಿ ಮಾಡಿದ್ದಾರೆ. ಇಂಗ್ಳಿ ಗ್ರಾಮಕ್ಕೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಒಂಬತ್ನೂರ ಎಂಬತ್ತಾರು, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಆರುನೂರ ಹನ್ನೊಂದು, ಹೀಗೆ ಅತಿ ಹೆಚ್ಚು ಬಾಧಿತವಾಗಿರ್ತಕ್ಕಂಥ ಈ ಗ್ರಾಮಗಳನ್ನ ನಾವು ಗಮನಿಸಿದಾಗ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮೂರು ಸಾವಿರದ ಒಂದೂರ ನಲವತ್ತೇಳು ಮನೆಗಳು, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಮೂರು ಸಾವಿರದ ಒಂದೂರ ಐವತ್ತೊಂದು ಮನೆಗಳು, ಅಂದ್ರೆ almost six thousand houses for these only five villages: Manjari, Ingali, Yadur, Ankli, Chandur ಮತ್ತು ಕಲ್ಲೋಳ್. ಮತ್ತು ವಿಶೇಷವಾಗಿ ಎ ಮತ್ತು ಬಿ ನಲ್ಲೇ ಹೆಚ್ಚು ಅಫೆಕ್ಟೆಡ್ ಹೌಸಸ್ ಇತ್ತು. ಆ ಸಂದರ್ಭದಲ್ಲಿ ಆಗಿನ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಮುಂದೆ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಪೆಂಡಿಂಗ್ ಇದ್ದಂತ, ನಮ್ಮ ಜಿಲ್ಲೆಯಲ್ಲಿ ಪೆಂಡಿಂಗ್ ಇದ್ದಂತ ವಿವಿಧ ಕಾರಣಗಳಿಂದ ಕೆಲವೊಂದು ಎಸ್ ಸಿ ಎಸ್ ಟಿ ಜನಾಂಗದವರು ಉತ್ತಾರ ಬದಲಿ ಆಗಿರಲಿಲ್ಲ, ಕೆಲವೊಂದು ಪೇಪರ್ ಸಬ್ಮಿಟ್ ಮಾಡಿ ಇಂಥವು ಹತ್ತು ಸಾವಿರ ಮನೆಗಳು ಬೆಳಗಾವಿ ಜಿಲ್ಲೆಯಲ್ಲಿ ಪೆಂಡಿಂಗ್ ಇತ್ತು. ಆ ಸಂದರ್ಭದಲ್ಲಿ ಅಂದಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಬೊಮ್ಮಾಯಿ ಅವರು ಆ ಹತ್ತು ಸಾವಿರ ಮನೆಗಳನ್ನ ಮಂಜೂರಾತಿ ಮಾಡಿದ್ದನ್ನು ಸಹಿತ ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಈ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರಕ್ಕೆ ವಿನಂತಿ ಮಾಡೋದು ಇಷ್ಟೇ, ಮಾಧ್ಯಮದ ಸ್ನೇಹಿತರ ಮುಖಾಂತರ ಈಗಲಾದರೂ ಸಹಿತ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಹ ಪೀಡಿತವಾಗಿರ್ತಕ್ಕಂಥ ಬೆಳಗಾವಿ ಇರ್ಬೋದು, ಬೆಳಗಾವಿ ಗ್ರಾಮಾಂತರ ಆಗಿರ್ಬೋದು, ಖಾನಾಪುರ ಆಗಿರ್ಬೋದು, ಗೋಕಾಕ್ ತಾಲೂಕು ಆಗಿರ್ಬೋದು ಮತ್ತು ಉಳಿದಂತೆ ಚಿಕ್ಕೋಡಿ, ನಿಪ್ಪಾಣಿ ತಾಲೂಕುಗಳಲ್ಲಿ ಸಹಿತ ಮತ್ತು ಹುಕ್ಕೇರಿ ತಾಲೂಕುಗಳಲ್ಲಿ ಪ್ರವಾಹದಿಂದ ಬಾಧಿತವಾಗಿರ್ತಕ್ಕಂಥ ಗ್ರಾಮಗಳನ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಏನು ಅಫೆಕ್ಟೆಡ್ ಹೌಸಸ್ ಇದೆ, ಇವುಗಳಿಗೆ ಹಿಂದೆ ಯಡಿಯೂರಪ್ಪನವರು ಕೊಟ್ಟಂತೆ ಐದು ಲಕ್ಷ ರೂಪಾಯಿಗಳನ್ನ ಪರಿಹಾರವಾಗಿ ಕೊಡಬೇಕನ್ನೋದು ನಮ್ಮ ವಿನಂತಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ವಿನಂತಿ ಮಾಡ್ತೀನಿ, ಕೂಡಲೇ ಸರ್ಕಾರ ಏನು ಹಿಂದೆ ಯಡಿಯೂರಪ್ಪನವರು ಒಂದು ಮೇಲ್ಪಂಕ್ತಿ ಹಾಕಿದ್ದಾರೆ, ಪ್ರವಾಹಕ್ಕೆ ತೊಂದರೆ ಆದಂಥ ಜನರಿಗೆ ಯಾರ ಮನೆಗೆ ನೀರು ಬಂದಿದೆ ಅವ್ರಿಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು ಮತ್ತು ಮನೆ ಹಾನಿ ಆದಂಥವ್ರಿಗೆ ಅದು ಅವ್ರ ಕೆಟಗರಿ ಮಾಡ್ಲಿ ಬೇಕಾದ್ರೆ ಅವ್ರಿಗೆ ಸಹಿತ ಮೂ ಐದು ಲಕ್ಷ ರೂಪಾಯಿಗಳನ್ನ ಕೊಡಬೇಕು ಅಂತೇಳಿ ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ. ಇದರ ಜೊತೆಗೆ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಸರ್ಕಾರದ ಇದೇನು ಕೃಷ್ಣಾ ಪ್ರವಾಹ ಇದೆ, ಇದು ಶಾಶ್ವತವಾಗಿ ಕೋಆರ್ಡಿನೇಷನ್ ಕಮಿಟಿ ಒಂದು ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯದ ಮೇಲು ಉಸ್ತುವಾರಿ ಸಮಿತಿಯನ್ನು ನೇಮಣಿಕೆ ಮಾಡಬೇಕು. That should be a permanent committee between the state of Maharashtra and Karnataka. ಎರಡೂ ರಾಜ್ಯಗಳ ಕೃಷ್ಣಾ ನದಿ ನೀರಿನ ಪ್ರವಾಹ ಸಂದರ್ಭದಲ್ಲಿ ಪ್ರಾಪರ್ ಫ್ಲಡ್ ನೀರನ್ನ ಮ್ಯಾನೇಜ್ ಮಾಡಲಿಕ್ಕೆ ಪರ್ಮನೆಂಟ್ ಸಮಿತಿಯನ್ನ ಮಾಡಬೇಕು. ಅದು ಜೂನ್ ತಿಂಗಳಲ್ಲಿ, ಜುಲೈ ತಿಂಗಳಲ್ಲಿ. ಇವತ್ತು ಏನಾಗಿದೆ, ಆಲ್ಮಟ್ಟಿಯಿಂದ ಇವತ್ತು ಮೂರು ಲಕ್ಷ ಕ್ಯೂಸೆಕ್ ನೀರು ಇವತ್ತು ಹೊರ ಹೋಗ್ತಾ ಇದೆ. ಮಹಾರಾಷ್ಟ್ರದಿಂದ ಎರಡು ಲಕ್ಷ ತೊಂಬತ್ತೆರಡು ಸಾವಿರ ಕ್ಯೂಸೆಕ್ಸ್ ನೀರು ಇವತ್ತು ಫ್ಲೋ ಬರ್ತಾ ಇದೆ. ಮಹಾರಾಷ್ಟ್ರದಿಂದ ನಾವೇನಂತೀವಿ ಇಲ್ಲಿದ್ದವರು, ಇಲ್ಲ ಆಲ್ಮಟ್ಟಿಯಿಂದ ಕೆಳಗಡೆ ಹೆಚ್ಚು ನೀರು ಬಿಡ್ರಿ ಅಂತ ಹೇಳಿ. ಆದ್ರೆ ರಾಯಚೂರದಿಂದ ಮುಂದೆ ಆಲ್ಮಟ್ಟಿ ಮುಂದೆ ಮೂರು ಲಕ್ಷಕ್ಕಿಂತ ನೀರು ಹೆಚ್ಚು ಬಿಟ್ರೆ ಅದರ ಪರಿಸ್ಥಿತಿ ಏನು? So there should be a proper management of release of water. ನೀರನ್ನ ಸರಿಯಾಗಿ ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡಲಿಕ್ಕೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಸಮನ್ವಯ ಶಾಶ್ವತ ಸಮಿತಿಯನ್ನು ರಚನೆ ಮಾಡಬೇಕಂತಕ್ಕಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇದರ ಜೊತೆಗೆ ಇದರ ಜೊತೆಗೆ ನೂತನ ಸರ್ಕಾರ ಬಂದು ಒಂದೂವರೆ ವರ್ಷ ಆಗಿದೆ. ಪಾರ್ಲಿಮೆಂಟ್ ಚುನಾವಣೆ ಮುಗಿತು. ಹಿಂದಿನ ಸರ್ಕಾರ ಮಾಡಿದಂಥ ಕಾಮಗಾರಿಗಳನ್ನು ಮುಗಿಸ್ಬೇಕಾದಂಥ ಜವಾಬ್ದಾರಿ ಈ ಸರ್ಕಾರದ ಮೇಲಿದೆ. ವಿಶೇಷವಾಗಿ ದಿಗ್ಗೇವಾಡಿ ಬ್ರಿಡ್ಜ್ ಕಮ್ ಬ್ಯಾರೇಜ್ ಆದಷ್ಟು ಬೇಗ ಪೂರ್ಣಗೊಳ್ಳಬೇಕನ್ನೋದು ನಮ್ಮ ಒತ್ತಾಯ. ಇದು ಒಂದು ವೇಳೆ ಸರಿ ಆದ್ರೆ there should be a direct connectivity between Chikkodi taluk ಮತ್ತು ರಾಯಬಾಗ್ ತಾಲೂಕಿಗೆ ಅದು ಸಂಪರ್ಕ ಸೇತುವೆ ಆಗ್ತದೆ. ಅದು ಆದಷ್ಟು ಬೇಗ ಅದು ಕಾಮಗಾರಿ ಮುಗಿಬೇಕು ಮತ್ತು ಬ್ಯಾರೇಜ್ ನಿರ್ಮಾಣ ಪೂರ್ತಿ ಆಗಬೇಕು. ಯಾಕಂದ್ರೆ ಬೇಸಿಗೆಯಲ್ಲಿ ಮಾರ್ಚ್, ಏಪ್ರಿಲ್, ಮೇ ಮತ್ತು ಜೂನ್ ಮೊದಲ ಎರಡು ವಾರಗಳ ಪರ್ಯಂತ ಕೃಷ್ಣಾ ನದಿ ಬರಿದಾಗಿದ್ದನ್ನು ನಾವೆಲ್ಲ ನೋಡಿದೀವಿ. ಅನೇಕ ಸಂದರ್ಭಗಳಲ್ಲಿ ಮಹಾರಾಷ್ಟ್ರ ರಾಜ್ಯಕ್ಕೆ ನಾವು ಬೇಸಿಗೆ ಸಂದರ್ಭದಲ್ಲಿ ಮೂರು ಟಿ ಎಂ ಸಿ ನೀರು ಬಿಡ್ರಿ, ನಾಲ್ಕು ಟಿ ಎಂ ಸಿ ನೀರು ಬಿಡ್ರಿ ಅಂತೇಳಿ ಅನೇಕ ಸಂದರ್ಭಗಳಲ್ಲಿ ನಾವು ಮಹಾರಾಷ್ಟ್ರಕ್ಕೆ ಹೋಗಿ ಒತ್ತಾಯ ಮಾಡಿದ್ದನ್ನು ನಾವೆಲ್ಲ ನೋಡಿದೀವಿ. ಒಂದು ವೇಳೆ ಈ ದಿಗ್ಗೇವಾಡಿ ಬ್ಯಾರೇಜ್ ನಿರ್ಮಾಣ ಪೂರ್ತಿಗೊಂಡ್ರೆ ಮಾರ್ಚ್, ಏಪ್ರಿಲ್, ಮೇ ಮತ್ತು ಜೂನ್ ತಿಂಗಳಲ್ಲಿ ಯಡೂರ್, ಚಂದೂರ್, ಮಾಂಜ್ರಿ, ಇಂಗ್ಳಿ, ಕಲ್ಲೋಳ್, ಜುಗೂಳ್ ಮತ್ತು ಇದರ ಇದರ ಈ ಬ್ಯಾರೇಜ್ನಿಂದ ಸುಮಾರು ಒಂದು ನೂರು ಗ್ರಾಮಗಳಿಗೆ ಕುಡಿಯುವ ನೀರು ಸಹಿತ ಶಾಶ್ವತವಾಗಿ ಸಿಗಲಿದೆ. ಅನೇಕ ಗ್ರಾಮಗಳ, ಅದು ಚಿಕ್ಕೋಡಿ ಶಾಶ್ವತ ಕುಡಿಯುವ ನೀರು ಇರ್ಬೋದು, ಯಕ್ಸಂಬಾ ಶಾಶ್ವತ ಕುಡಿಯುವ ನೀರು ಇರ್ಬೋದು, ಇದಕ್ಕೆ ಅವಲಂಬಿತವಾಗಿರ್ತಕ್ಕಂಥ ಅನೇಕ ಬಹುಗ್ರಾಮ ಕುಡಿಯುವ ನೀರು ಯೋಜನೆಗಳು ಸಹಿತ ಕೃಷ್ಣಾ ನದಿಯಿಂದ ನೀರನ್ನ ಎತ್ತಿ ಆ ಗ್ರಾಮಗಳಿಗೆ ನೀರನ್ನು ಕೊಡ್ತೀವಿ. ಇದರಲ್ಲಿ ಜೈನಾಪುರ್ ಮತ್ತು ಹದಿನೇಳು ಗ್ರಾಮಗಳಿರ್ಬೋದು ಮತ್ತು ಎಕ್ಸಂಬಾದಲ್ಲಿರ್ತಕ್ಕಂಥ ಹಿರೇಕುಡಿ ಗ್ರಾಮ ಇರ್ಬೋದು. ಹೀಗೆ ಚಿಕ್ಕೋಡಿ ತಾಲೂಕಿನ ಬಹುತೇಕ ಗ್ರಾಮಗಳಿಗೆ, ರಾಯಬಾಗ್ ತಾಲೂಕಿನ ಅನೇಕ ಗ್ರಾಮಗಳಿಗೆ ಈ ಒಂದು ಕೃಷ್ಣಾ ನದಿಯಿಂದ ನೀರನ್ನು ಎತ್ತಿ ಕುಡಿ ನೀರು ಯೋಜನೆಗಳು ಡಿಪೆಂಡೆಂಟ್ ಇರೋದ್ರಿಂದ ಹೆಚ್ಚು ಈ ಈ ಬ್ಯಾರೇಜ್ ಕಂಪ್ಲೀಟ್ ಆಗೋದ್ರಿಂದ ಈ ಎಲ್ಲಾ ಗ್ರಾಮಗಳ ಕುಡಿ ನೀರು ಯೋಜನೆಗಳಿಗೆ ಶಾಶ್ವತವಾಗಿರ್ತಕ್ಕಂಥ ಪರಿಹಾರ ಸಿಗ್ತದೆ. ಬೇಸಿಗೆಯಲ್ಲೂ ಸಹಿತ ಈ ಗ್ರಾಮಗಳಿಗೆ ಕುಡಿ ನೀರು ಸಿಗ್ತದೆ. ಅದಕ್ಕಾಗಿ ಸರ್ಕಾರ ಇವತ್ತೇನು ದಿಗ್ಗೇವಾಡಿ ಮತ್ತು ಇಂಗ್ಳಿ ಬ್ಯಾರೇಜ್ ಇದೆ, ಇದು ಆದಷ್ಟು ಬೇಗ ಪೂರ್ಣಗೊಳ್ಳಬೇಕು. ಫಿಫ್ಟಿ ಪರ್ಸೆಂಟ್ ಹಿಂದಿನ ಸರ್ಕಾರದಲ್ಲಿ ಅಂದು ರಮೇಶ್ ಜಾರಕಿಹೊಳಿ ಅವರು ನೀರಾವರಿ ಮಂತ್ರಿ ಇದ್ರು, ಮುಂದೆ ಮಾನ್ಯ ಕಾರಜೋಳ ಅವರು ನೀರಾವರಿ ಮಂತ್ರಿ ಇದ್ದಾಗ ಸನ್ಮಾನ್ಯ ಪ್ರಭಾಕರನ ಕೋರೆ ಅವರು ನಮ್ಮ ನಾಯಕರ ವಿಶೇಷ ಪ್ರಯತ್ನದಿಂದ ಈ ಬ್ಯಾರೇಜ್ ಮಂಜೂರಾತಿಯಾಗಿ ಅರ್ಧದಷ್ಟು ಕಾಮಗಾರಿ ಪೂರ್ತಿಗೊಂಡಿದೆ. ಆ ಕಾಮಗಾರಿಯನ್ನು ಸಹಿತ ಪೂರ್ತಿ ಮಾಡಬೇಕಂತಕ್ಕಂಥ ಮನವಿಯನ್ನ ಸರ್ಕಾರಕ್ಕೆ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ನಾನು ವಿಧಾನ ಪರಿಷತ್ ಸದಸ್ಯ ಇದ್ದಾಗ ವಿಶೇಷ ಪ್ರಯತ್ನ ಅಂದ್ರೆ ಕಲ್ಲೋಳ್ ಬ್ಯಾರೇಜ್ ಪುನರ್ ನಿರ್ಮಾಣ ಮಾಡ್ಬೇಕಂತೇಳಿ ನಾವು ವಿನಂತಿ ಮಾಡಿದ್ದೀವಿ. ಅದು ಸಹಿತ ಮಂಜೂರಾತಿಯಾಗಿ ಕಾಮಗಾರಿ ಅರ್ಧ ಆಗಿದೆ. ಅದಕ್ಕೂ ಸಹಿತ ಪೂರ್ತಿ ಹಣ ಬಿಡುಗಡೆ ಮಾಡಬೇಕು. ಆ ಯೋಜನೆ ಸಹಿತ ಪೂರ್ತಿಗೊಂಡಲ್ಲಿ ಅದು ಸಹಿತ ಈ ಭಾಗದ ರೈತರಿಗೆ ಹೆಚ್ಚು ಉಪಯೋಗ ಆಗಲಿದೆ. ಈ ಕಾಮಗಾರಿಯನ್ನು ಆದಷ್ಟು ಬೇಗ ಪೂರ್ತಿ ಮಾಡಬೇಕಂತಕ್ಕಂಥ ವಿನಂತಿಯನ್ನ ಈ ಸಂದರ್ಭದಲ್ಲಿ ಮಾಡಿ, ಇದರ ಜೊತೆಗೆ ಕೇಂದ್ರ ಸರ್ಕಾರದ ರಸ್ತೆ ಮತ್ತು ಮೂಲಸೌಕರ್ಯ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರು ವಿಶೇಷವಾಗಿರ್ತಕ್ಕಂಥ ಕಾಗವಾಡ್, ಗೋಟೂರ್, ಗೋಟೂರ್ ವಿಜಯಪುರ ಈ ರಸ್ತೆಯನ್ನು ಮೇಲ್ದರ್ಜೆಗೇರಿಸಿ ಇದನ್ನ ರಾಷ್ಟ್ರೀಯ ಹೆದ್ದಾರಿ ಅಂತೇಳಿ ಅಪ್ಗ್ರೇಡೇಷನ್ ಮಾಡಿ ಎರಡು ಪ್ಯಾಕೇಜ್ ಈಗಾಗಲೇ ಟೆಂಡರ್ ಆಗಿದೆ. ಒಂದು ಮುರುಗುಂಡಿಯಿಂದ ಶಿರಗುಪ್ಪಿಯವರೆಗೆ, ಶಿರಗುಪ್ಪಿ ಟು ಅಂಕ್ಲಿ ಇದು ಒಂದು ಮೇಲ್ಸೇತುವೆ ಆಗಲಿದೆ. It will it is going to be big flyover. ಒಂಬತ್ನೂರು ಕೋಟಿ ರೂಪಾಯಿಗಳ ಮಂಜೂರಾತಿ ಆಗಿದೆ. ಅಂದ್ರೆ ಅಂಕ್ಲಿ ಕೋರೆ ಬ್ಯಾಂಕ್ನಿಂದ ಪ್ರಾರಂಭ ಆದ್ರೆ ಅದು ಶಿರಗುಪ್ಪಿ ಬಸ್ ಸ್ಟ್ಯಾಂಡ್ ವರೆಗೂ ಸಹಿತ ಮೇಲ್ಸೇತುವೆ ಆಗಲಿದೆ. ಅಂದ್ರೆ ಯಾವುದೇ ಸಂದರ್ಭದಲ್ಲಿ ಅಲ್ಲಿ ನೀರಿನ ಮುಖಾಂತರ ಆ ರಸ್ತೆ ಬಂದ್ ಆಗಬಾರ್ದಂತೇಳಿ, ಮುಂದಿನ ಐವತ್ತು ನೂರು ವರ್ಷ ಇದು ತೊಂದರೆ ಆಗಬಾರ್ದು ಅಂತೇಳಿ ಮುಂದೋರ್ನೆ ಇಟ್ಕೊಂಡು ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಕೋರೆ ಅವರ ವಿಶೇಷ ಪ್ರಯತ್ನದಿಂದ ಆ ಕಾಮಗಾರಿ ಮಂಜೂರಾಗಿದೆ. ಕೂಡಲೇ ಅದನ್ನ ಟೆಂಡರ್ ಕರೆದು ಆ ಕಾಮಗಾರಿಯನ್ನು ಮುಗಿಸ್ಬೇಕಂತಕ್ಕಂಥ ವಿನಂತಿಯನ್ನು ಸಹಿತ ನಾವು ಮೊನ್ನೆ ದೆಹಲಿಯಲ್ಲಿ ಸನ್ಮಾನ್ಯ ಗಡ್ಕರಿ ಅವರಿಗೆ ಭೇಟಿಯಾಗಿ ವಿಶೇಷ ವಿನಂತಿಯನ್ನ ನಾವು ಮಾಡಿದೀವಿ. ಆ ಕಾಮಗಾರಿ ಸಹಿತ ಆದಷ್ಟು ಬೇಗ ಆಗ್ಬೇಕನ್ನೋದು ರಾಜ್ಯ ಸರ್ಕಾರ ಸಹಿತ ಈ ಕಾಮಗಾರಿಗೆ ಮುತ್ತು ಮುತುವರ್ಜಿಯನ್ನ ವಹಿಸ್ಬೇಕಂತೇಳಿ ವಿನಂತಿಯನ್ನು ಸಹಿತ ಈ ಸಂದರ್ಭದಲ್ಲಿ ಮಾಡ್ತಾ, ಈ ಎಲ್ಲ ಕಾಮಗಾರಿಗಳನ್ನ ಬೇಗ ಮಾಡೋದ್ರಿಂದ ಈ ಭಾಗದ ಜನರಿಗೆ ಅನುಕೂಲ ಆಗಲಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಂದು ವಿಚಾರವನ್ನು ಮಾಧ್ಯಮ ಸ್ನೇಹಿತರು ದಯವಿಟ್ಟು ಗಮನಿಸಬೇಕು. ಒಂದು ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆ ಅದು ಕಾಲಮಿತಿಯಲ್ಲಿ ಮುಗಿಬೇಕು. K R I D L ವತಿಯಿಂದ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನಲ್ಲಿ ಮತ್ತು ಅಥಣಿ ತಾಲೂಕು, ರಾಯಬಾಗ್ ತಾಲೂಕಿನಲ್ಲಿ ಮಂಜೂರಾದಂತಹ ಬ್ರಿಡ್ಜ್ಗಳು, ಕಲ್ಲೋಳ್ ಟು ಯಡೂರ್ ಬ್ರಿಡ್ಜ್ ಮಂಜೂರಾಗಿದೆ. ಕನಿಷ್ಠ ನನಗೆ ತಿಳಿದ ಪ್ರಕಾರ ಟೆಂಡರ್ ಆಗಿದ್ದು two thousand eighteen, we are into two thousand twenty four. ಇವತ್ತು ಸಹಿತ ಕಾಮಗಾರಿ ಪೂರ್ತಿಗೊಂಡಿಲ್ಲ. ಇದಾದ ನಂತರ ಬೆಳಗಾವಿ ಜಿಲ್ಲೆಯ ಜುಗುಳ್ ಕಿದ್ರಾಪುರ್ ಎರಡ್ ಸಾವಿರದ ಹದಿನೆಂಟರಲ್ಲಿ ಟೆಂಡರ್ ಆಗಿದೆ ಇಪ್ಪತ್ತು ಕೋಟಿ ರೂಪಾಯಿಗೆ, ಅದು ಸಹಿತ ಕಾಮಗಾರಿ ಪೂರ್ತಿಗೊಂಡಿಲ್ಲ. ಇದರ ಜೊತೆಗೆ ಕುಡಚಿ ಸೇತುವೆ, ರಾಯಬಾಗ್ ತಾಲೂಕಿನ ಕೃಷ್ಣಾ ನದಿಗೆ ಕುಡಚಿ ಸೇತುವೆ ಎಂಟು ಮೂರು ಎರಡ್ ಸಾವಿರದ ಹದಿನೆಂಟು ಕಾಮಗಾರಿ ಅಮೌಂಟ್ ಮೂವತ್ತೇಳು ಕೋಟಿ ರೂಪಾಯಿ, ಇವತ್ತಿಗೂ ಕಾಮಗಾರಿ ಪೂರ್ತಿಗೊಂಡಿಲ್ಲ. ನಾನು ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ವಿಶೇಷವಾಗಿ ಪಿ ಡಬ್ಲ್ಯೂ ಡಿ ಖಾತೆಯನ್ನು ನಿರ್ವಹಿಸ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರಿಗೆ ವಿನಂತಿ ಮಾಡಲಿಕ್ಕೆ ಬಯಸ್ತೀನಿ. ಈ ಮೂರು ಕಾಮಗಾರಿಗಳನ್ನ ಆದಷ್ಟು ಬೇಗ ಕಾಲಮಿತಿಯಲ್ಲಿ ಪೂರ್ತಿಗೊಳಿಸಬೇಕು. ಇದರಿಂದ ಸಾರ್ವಜನಿಕ ಸಂಪರ್ಕ ರಸ್ತೆ, ರೈತರ ಕಬ್ಬುಗಳು ಸರಿಯಾದ ವೇಳೆಗೆ ಕಾರ್ಖಾನೆಗಳಿಗೆ ಸರಬರಾಜು ಮಾಡಲಿಕ್ಕೆ ಮತ್ತು ಬೇರೆ ಬೇರೆ ಗ್ರಾಮಗಳಿಗೆ, ಬೇರೆ ಬೇರೆ ತಾಲೂಕು ಪ್ರದೇಶಗಳಿಗೆ, ಜಿಲ್ಲಾ ಕೇಂದ್ರಗಳಿಗೆ ಹೋಗಲಿಕ್ಕೆ ಈ ಭಾಗದ ರೈತರಿಗೆ ಅನುಕೂಲ ಆಗಲಿದೆ. ಇದನ್ನು ಸಹಿತ as a B J P as a main opposition in the government, ವಿರೋಧ ಪಕ್ಷವಾಗಿ ನಮ್ಮದು ಸಹಿತ ಇವತ್ತು ಜವಾಬ್ದಾರಿ ಇದೆ. ಇವತ್ತು ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೀವಿ, ಒತ್ತಾಯವನ್ನು ಮಾಡ್ತೀವಿ. ಈ ಮೂರು ಕಾಮಗಾರಿಗಳನ್ನ ಆದಷ್ಟು ಬೇಗ ಮುಗಿಸ್ಬೇಕು. ಕಲ್ಲೋಳ ಬ್ಯಾರೇಜ್ ಮತ್ತು ದಿಗ್ಗೇವಾಡಿ ಇಂಗ್ಳಿ ಬ್ಯಾರೇಜ್ ಅನ್ನು ಸಹಿತ ಬೇಗ ಮುಗಿಸ್ಬೇಕು. ಇದರಿಂದ ಬೇಸಿಗೆಯಲ್ಲಿ ಕುಡಿಯುವ ನೀರಿನ ತೊಂದರೆ ಕಡಿಮೆ ಆಗ್ತದೆ. ಈ ಎಲ್ಲ ಕಾಮಗಾರಿಗಳನ್ನ ಆದಷ್ಟು ಬೇಗ ಮಾಡ್ಬೇಕಂತಕ್ಕಂಥ ಒತ್ತಾಯವನ್ನ ಸಹಿತ ಈ ಸಂದರ್ಭದಲ್ಲಿ ಮಾಡಿ, ಮನೆ ವಿಚಾರವಾಗಿ ನಾವು ನಾಳೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಒಂದು ತಂಡ ಬೆಳಗಾವಿ ಜಿಲ್ಲೆಗೆ ಬರ್ತಾ ಇದೆ. ಅವ್ರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ನಾವು ವಿನಂತಿಯನ್ನು ಮಾಡಿ ಮಾಡ್ತಾ ಇದ್ದೀವಿ. ಏನ್ ಇವತ್ತು ಅಫೆಕ್ಟೆಡ್, ಹೌಸಿಂಗ್ ಅಫೆಕ್ಟೆಡ್ ಇದ್ದಾರೆ, ಅವ್ರಿಗೆ ಯಾವ ರೀತಿ ಹಿಂದಿನ ಸರ್ಕಾರ ಐದು ಲಕ್ಷ ರೂಪಾಯಿ ಕೊಟ್ಟಿದೆ, ನೀವು ಕೊಡ್ತಕ್ಕಂಥ ಎನ್ ಡಿ ಆರ್ ಎಫ್ ನಿಂದ ಅದು ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಬರ್ತದೆ. ಆದ್ರೆ ಹೆಚ್ಚುವರಿಯಾಗಿ ಐದು ಲಕ್ಷ ರೂಪಾಯಿನ ಕೊಡ್ಬೇಕಂತಕ್ಕಂಥ ವಿನಂತಿಯನ್ನು ಸಹಿತ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ.
ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತೊಂದರಾಗ ರೀ ಒಂದು ಬೇಡಿಕೆ ಇಟ್ಟಿದ್ರು ಸರ್ಕಾರಕ್ಕೆ, ಪುನರ್ವಸತಿಗೆ ಅಂದ್ರೆ ಶಾಶ್ವತ ಪರಿಹಾರ ಈ ಬಾಧಿತ ಗ್ರಾಮಗಳಿಗೆ.
ಈಗ ಒಂದು ಶಾಶ್ವತ ಪರಿಹಾರವಾಗಿ ಪರ್ಟಿಕ್ಯುಲರ್ಲಿ ಮಾಂಜ್ರಿ, ಈವನ್ ಇಂಗ್ಳಿ, ನನ್ನ ಮಾಹಿತಿ ಪ್ರಕಾರ ಇವತ್ತೇನು ಮಾಂಜ್ರಿ ವಾಡಿ ಅಂತ ಕರೀತಾರೆ, ಕೋತ್ವಾಡಿ, that is A Manjari ಅವರಿಗೆ ಶಿಫ್ಟ್ ಮಾಡ್ಲಿಕ್ಕೇನೆ ಅಲಾಟ್ಮೆಂಟ್ ಆದಂತ ವಿಲೇಜ್. ಜನರಿಗೆ ಏನಾಗಿದೆ, ಅಗ್ರಿಕಲ್ಚರ್ ಲ್ಯಾಂಡ್ಸ್ ಇರೋದು ಮಾಂಜ್ರಿಯಲ್ಲಿ. ಪ್ರವಾಹ ಬಂದಂತ ಹದಿನೈದು ಇಪ್ಪತ್ತು ದಿವಸ ಅವರು ಮನೆ ಬಿಟ್ಟು ಹೋಗ್ತಾರೆ ಹೊರತು ತಮ್ಮ ಮೂಲ ವೃತ್ತಿ ಕೃಷಿ ಆಗಿರೋದ್ರಿಂದ ಇಲ್ಲಿರ್ತಕ್ಕಂಥ ಜನ ಪರ್ಮನೆಂಟ್ ಆಗಿ ಬೇರೆ ಕಡೆ ಹೋಗ್ಲಿಕ್ಕೆ ತಯಾರಿಲ್ಲ. ಈಗಾಗಲೇ ಅಲ್ಲಿ ಅವ್ರಿಗೆ ಮನೆ ಮಾಡ್ಲಿಕ್ಕೆ ಸರ್ಕಾರ ಈಗಾಗಲೇ ಅವ್ರಿಗೆ ಲ್ಯಾಂಡ್ ಅಲಾಟ್ಮೆಂಟ್ ಮಾಡಿದೆ, ಅವ್ರವ್ರಿಗೆ ಮನೆ ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಸರ್ಕಾರ ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಟ್ಟಿದೆ. ಆದ್ರೂ ಸಹಿತ ಶಾಲೆ ಕಟ್ಟಿದ್ದಾರೆ, ಆದ್ರೆ ಅಲ್ಲಿ ಹೋಗಿಲ್ಲ ಯಾರೂ ಸಹಿತ ಇವತ್ತಿಗೂ. ಇವನ್ ಇವನ್ ಇಂಗ್ಳಿ ಆಲ್ಸೋ, ಇವತ್ತೇನು ಇಂಗ್ಳಿ ಗಾವಟಾನ ನಾವು ನೋಡ್ತೀವಿ, this is also ಜನರಿಗೆ ಶಿಫ್ಟ್ ಆಗ್ಲಿಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದು. ಆದ್ರೂ ಸಹಿತ ನಮ್ಮ ಭಾಗದ ಜನರದ ಮೂಲ ಉದ್ಯೋಗ ಕೃಷಿ ಆಗಿರೋದ್ರಿಂದ ಪ್ರವಾಹ ಇಳಿದ ನಂತರ ತಮ್ಮ ಮೂಲ ಕೃಷಿಗೆ ಅವರು ಮರಳಿ ಹೋಗೋದ್ರಿಂದ ಶಿಫ್ಟ್ ಆಗಿಲ್ಲ. ಇದ್ರ ಬಗ್ಗೆ ಸರ್ಕಾರ ಮತ್ತೇನು ಅಲ್ಟರ್ನೇಟಿವ್ ವಿಚಾರ ಮಾಡಬೇಕು ಅನ್ನೋದು ಸರ್ಕಾರ ವಿಚಾರ ಮಾಡಬೇಕು. ನಾನು ಹಿಂದೆ ಕಂದಾಯ ಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಅಶೋಕ್ ಅವರಿಗೆ ನಾನು ಒಂದು ವಿನಂತಿ ಮಾಡಿದ್ದೆ. ಉಡುಪಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪರ್ಮನೆಂಟ್ ಶೆಡ್ ಮಾಡಿದ್ದಾರೆ under N D R F norms ಅಡಿ. ಅಂದ್ರೆ ಒಂದು ಮೂರು ಸಾವಿರದಿಂದ ಐದು ಸಾವಿರ ಜನ ಒಂದೇ ಕಡೆ ಇಳ್ಕೊಳ್ಳುವಂಗ ಪರ್ಮನೆಂಟ್ ಶೆಡ್ ಮಾಡಿದ್ದಾರೆ. ಅಂದ್ರೆ ಈ ರೀತಿ ಫ್ಲಡ್ ಬಂದಂತ ಸಂದರ್ಭದಲ್ಲಿ ಒಂದು ತಿಂಗಳು ಅಥವಾ ಎರಡು ತಿಂಗಳು ಅಲ್ಲಿ ಬಂದು ನಿಂತು ಮತ್ತೆ ಅವ್ರು ಹೊಳ್ಳಿ ಹೋಗುವಂಗ ಮಾಡಿದ್ದಾರೆ ಅಲ್ಲಿ, ಎಲ್ಲಿ ಉಡುಪಿಯಲ್ಲಿ. ಆ ರೀತಿ ಅಥಣಿ ತಾಲೂಕಿನ ಶಿರಗುಪ್ಪಿಯಲ್ಲಿ ಮತ್ತು ಚಿಕ್ಕೋಡಿ ತಾಲೂಕಿನ ಅಂಕ್ಲಿಯಲ್ಲಿ ಈ ರೀತಿ ಪರ್ಮನೆಂಟ್ ಶೆಡ್ ಮಾಡ್ಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಈಗಲೂ ಸಹಿತ ನಾನು ಕೃಷ್ಣ ಬೈರೇಗೌಡರಿಗೆ ಬಂದ ನಂತರ ಅವರಿಗೆ ನಾನು ಭೇಟಿಯಾಗಲಿದ್ದೀನಿ, ಕಂದಾಯ ಮಂತ್ರಿಗಳಿಗೆ. ಈ ರೀತಿ ಚಿಕ್ಕೋಡಿ ಮತ್ತು ಅಥಣಿ ತಾಲೂಕಿನಲ್ಲಿ ಪರ್ಮನೆಂಟ್ ಶೆಡ್ ನಿರ್ಮಾಣ ಮಾಡಬೇಕು. ಅಂದ್ರೆ ರೈತರು ಫ್ಲಡ್ ಬಂದಂತ ಸಂದರ್ಭದಲ್ಲಿ ಹೋಗಿ ಮತ್ತು ಅವರು ಮೂಲ ತಮ್ಮ ಮನೆಗಳಿಗೆ ಬರೋದು. ಇವತ್ತು ಟೂ ತೌಸಂಡ್ ನೈನ್ಟೀನ್ ಫ್ಲಡ್ ನೀವು ನೋಡ್ರಿ, ಇವತ್ತು ಮಾಂಜ್ರಿಯಲ್ಲಿ ನೋಡಿದಿರಿ, ಇವತ್ತು ಇಂಗ್ಳಿಯಲ್ಲಿ ನೋಡಿದಿರಿ, ಎಲ್ಲರೂ ಡಬಲ್ ಮಜಲಿ ಮಣಿ ಕಟ್ಟಿದ್ದಾರೆ. ಯಾಕಂದ್ರೆ ತೆಳಗ್ ನೀರ್ ಬಂದ್ರು ಮ್ಯಾಲ ನಿಲ್ಲಕ್ ಬರುವಂಗ. ಇದು ಯಡಿಯೂರಪ್ಪನವ್ರು ಮಾಡಿರ್ತಕ್ಕಂಥ ವಿಶೇಷ ಕಾರ್ಯಕ್ರಮ. ಅವ್ರಿಗೆ ಧನ್ಯವಾದ.
ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದ್ರೂ ಸಹಿತ ಈ ವರ್ಷವೂ ಸಹಿತ ಹೆಚ್ಚುವರಿಯಾಗಿ ಈ ಒಂದು ಹಣವನ್ನು ಮಂಜೂರು ಮಾಡ್ಬೇಕಂತಕ್ಕಂಥ ಒತ್ತಾಯವನ್ನ ನಾನು ಮಾಡ್ತಾ ಇದ್ದೀನಿ. ಮಾಡಲಿ ಫ್ಲೈಓವರ್ ಅಥವಾ ಬ್ಯಾರೇಜ್ ಮಾಡೋ ಸಂದರ್ಭದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಏನ್ ಡಕ್ಟ್ಸ್ ಮಾಡ್ತಾರ, ಅಂದ್ರೆ ಬಿಲ್ಡಿಂಗ್ ಮಾಡ್ತಾರ, ಅಪ್ರೋಚ್, ಅವುಗಳಿಗೆ ಕಾಂಕ್ರೀಟ್ ಡಕ್ಟ್ಸ್ ಮಾಡಬೇಕು. There should not be bunding. ಈ ಬಂಡಿಂಗ್ ಮಾಡಿದ್ರೆ ಹಿಂದಿರ್ತಕ್ಕಂಥ ಹಳ್ಳಿಗಳಿಗೆ ಹೆಚ್ಚು ಇಫೆಕ್ಟ್ ಆಗ್ತದೆ. ಹಿಂದನೂ ನಾನು ವಿಧಾನ ಪರಿಷತ್ ಸದಸ್ಯನಿದ್ದಾಗ ಇದು ಒತ್ತಾಯ ಮಾಡಿದ್ದೀನಿ, ಇವತ್ತು ಒತ್ತಾಯ ಮಾಡ್ತೀನಿ. ಕಾಂಕ್ರೀಟ್ ಡಕ್ಟ್ ಪೂರ್ಣ ಹಂಡ್ರೆಡ್ ಪರ್ಸೆಂಟ್ ಡ್ಯಾಮೇಜ್ ಹೌಸಸ್ ಎಲ್ಲ ಖಪ್ರಿ होते सगळे.
ಹಾಂ ಹಾಂ ಹಾಂ
अजिबात काही म्हणजे बघायचं परिस्थिती नव्हतं असलं हरिजन लोकांचं. पण आता बघितलं तर तुम्हाला फरक वाटतंय का नाही?
वाटते.
मग आत्ताच्या शासनानं सुद्धा पाच लाख रुपये द्यायला पाहिजे असं मागणी आहे त्यांचा.
हां ए
येडियुरप्पाचा आशीर्वाद.
हां हां
दोन हजार एकोणीस मध्ये पडलेलं घर आहे, Nineteen twenty one.
हां.
ಇದೆಲ್ಲ ಹೊಸ ಮನೆ ಆಗಿದಾವ.
ಇವ್ರ ಆಶೀರ್ವಾದದಿಂದ ಎಲ್ಲ
ಹೋಗೋರು ಮನಿ ಸರಿ ಆಗ್ಯಾವ ಏನ್ ಇಲ್ಲ?
ಹೆಂಗಾಗಿದಾವ್ರೆಲ್ಲ ಮನೆಗಳು?
ನನಗಿಲ್ಲಪ್ಪ, ಯಾಕಂತ ಬಂದದ
ಅಂತ ಒಂದೊಂದು ಒಂದೊಂದು
ಹೇಳೋನು ಅದನ್ನ.
ಎಲ್ಲಾ ದೇವ್ರ ಹೆಸರು ಕೊಡ್ತಾರ, ನಂದ ಬಂದ್ ಮಾಡ್ತಾರ ಯಾತ್ರಾಗೆಲ್ಲ ರೀ.
ಈಗ ಇಲ್ಲಿ ನೋಡಿಲ್ಲ, ಯಡಿಯೂರಪ್ಪ ಮತ್ ಬರಾಕ್ ಬೇಕದ.
ನಮ್ದ ಬಂದ್ ಮಾಡ್ತಾರ.
ಕನ್ಸ್ಟ್ರಕ್ಷನ್ ಶುರು ಮಾಡಿದ್ವಿ, ಪೇಮೆಂಟ್ ಯಾಕೆ ಆಗ್ತಾ ಇಲ್ಲ ಅವು? ಆ
ಅದು ಎಲೆಕ್ಷನ್ ಸಲುವಾಗಿ.
ಆಮೇಲೆ ಒಂದು ಕುರ್ನೆ ಅಂತ ಇವ್ರದ್ದು ಡೀಟೇಲ್ಸ್ ತಗೊಳ್ರಿ. Actually sanction letter is for five lakhs, but payment has been made for only three lakhs. What is the reason why payment has not been made? ಏನ ಯಾವ ಕಾರಣಕ್ಕೆ ಅದು ಪೆಂಡಿಂಗ್ ಉಳಿದದ, ಅದು ಮಾಹಿತಿ ಬೇಕು ನಮಗೆ. ಏ ಕುದುರೆ, ಅವರಿಗೆ ಪಿ ಡಿ ಅವ್ರಿಗೆ ಕಳಿಸ್ಕೊಡೋದನ್ನ. ಮತ್ತು ಈ ಸರ್ತಿನೂ ಅಫೆಕ್ಟೆಡ್ ಏನಾದ್ರು ಸ್ವಲ್ಪ ಮಾಹಿತಿ ಇಟ್ಕೊಡ್ರಿ. ಮಳೆಯಿಂದ ಇರ್ಬೋದು, ಅದರಿಂದ ಎ ಇರಲಿ, ಬಿ ಇರಲಿ, ಸಿ ಇರಲಿ. ಗೌರ್ಮೆಂಟ್ ಪಾಲಿಸಿ ನಾವು ಆಸ್ ಎ ಅಪೋಸಿಷನ್ ನಾವು ಗೌರ್ಮೆಂಟ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಮತ್ತೆ ಐದು ಲಕ್ಷ ಕೊಡ್ರಿ ಅಂತ. ಅದಕ್ಕೆ ಇನ್ನ ಮುಗ್ಸಿಲ್ ಮಣಿ
ಈ ವರ್ಷ ಬತ್ತಂದ್ರೆ ಈ ವರ್ಷ
ಅವ್ವ.
ಏನ್ರ ಈಗ ಬತ್ತಂದ್ರೆ ಇದು ಮುಂದೆ.